ಚಿಕ್ಕಬಳ್ಳಾಪುರ ನಗರದ ಹೊರವಲಯದ ಅಗಲಗುರ್ಕಿ ಬಳಿ ಇರುವ ಬಿಜಿಎಸ್ ಪಿಯು ಕಾಲೇಜಿನಲ್ಲಿ 2023ನೇ ವಾರ್ಷಿಕ ಕ್ರೀಡಾಕೂಟವನ್ನು ಆಟೋಟ ಎಂಬ ಶೀರ್ಷಿಕೆಯಿಂದ ಆಯೋಜನೆ ಮಾಡಲಾಗಿತ್ತು. ಕಾಲೇಜಿನ ಪ್ರಥಮ ಮತ್ತು ದ್ವಿತೀಯ ಪಿಯುಸಿಯ ವಿದ್ಯಾರ್ಥಿಗಳ ಜೊತೆ cricket, volleyball, kabaddi, throwball, kho kho, chess, shuttlecock ಇನ್ನಿತರೆ ಪಂದ್ಯಾವಳಿಗಳನ್ನು ಆಯೋಜಿಸಲಾಗಿತ್ತು. ಈ ಕ್ರೀಡಾಕೂಟಕ್ಕೆ ಶ್ರೀ ಆದಿಚುಂಚನಗಿರಿ ಮಹಾಸಂಸ್ಥಾನ ಶಾಖಾ ಮಠದ ಶ್ರೀ ಮಂಗಳನಾಥ ಸ್ವಾಮೀಜಿ ಅವರು ಚಾಲನೆ ನೀಡಿ ಪಂದ್ಯಾವಳಿಗಳನ್ನು ವೀಕ್ಷಣೆ ಮಾಡಿದರು. ಪಿಯು ಕಾಲೇಜಿನ ಪ್ರಾಂಶುಪಾಲ ರಮೇಶ್ ಮಾತನಾಡಿ, ಪ್ರತಿ ವರ್ಷದಂತೆ ಈ ವರ್ಷವೂ ಕ್ರೀಡಾಕೂಟ ಆಯೋಜನೆ ಮಾಡಿದ್ದು, ಮಕ್ಕಳಲ್ಲಿರುವ ಪ್ರತಿಭೆಯನ್ನ ಹೊರತಂದು ಅವರಿಗೆ ಪ್ರೋತ್ಸಾಹ ಕೊಡುವ ಉದ್ದೇಶದಿಂದ ಈ ಕ್ರೀಡಾಕೂಟ ಆಯೋಜನೆ ಮಾಡಿದ್ದು, ಅದೇ ರೀತಿ ವರ್ಷಪೂರ್ತಿ ಪಾಠದಲ್ಲಿ ಮಗ್ನರಾಗಿರುತ್ತಾರೆ. ಅದರ ಜೊತೆಗೆ ಕ್ರೀಡಾಕೂಟ ಆಯೋಜನೆ ಮಾಡುವುದರಿಂದ ವಿದ್ಯಾರ್ಥಿಗಳ ಮನಸ್ಸಿಗೆ ನವೋಲ್ಲಾಸ ಉಂಟಾಗುತ್ತದೆ ಎಂದು ತಿಳಿಸಿದ್ದಾರೆ.
ನನ್ನ ಹೆಸರು ರಮೇಶ್ HB, BGS PU ಕಾಲೇಜಿನ ಪ್ರಾಂಶುಪಾಲರು. ಸೊ ಪ್ರತಿ ವರ್ಷ ನಮ್ಮ ಕಾಲೇಜಿನಲ್ಲಿ ಕಲ್ಚರಲ್ ಮತ್ತು ಸ್ಪೋರ್ಟ್ಸ್ ಡೇ ಸೆಲೆಬ್ರೇಟ್ ಮಾಡ್ತೀರಿ. Not only academic ಬಿಟ್ಟು ಬೇರೆ ಎಲ್ಲದಕ್ಕೂ ನಾವು ಇಂಪಾರ್ಟೆನ್ಸ್ ಕೊಡ್ತೀರಿ. ಸೊ ರೀಸನ್ನು ಸ್ಪೋರ್ಟ್ಸ್ ಆಗಿರ್ಬೋದು, ಕಲ್ಚರಲ್ ಆಗಿರ್ಬೋದು, ಎತ್ನಿಕ್ ಡೇ ಆಗಿರ್ಬೋದು, ಮಕ್ಕಳಲ್ಲಿ ಒಂದು ಪ್ರತಿಭೆ ಇರುತ್ತೆ. ಆ ಪ್ರತಿಭೆಯನ್ನು ಪ್ರೋತ್ಸಾಹ ಮಾಡೋದಕ್ಕೋಸ್ಕರ ಎಲ್ಲದಕ್ಕೂ ಅವಕಾಶ ಮಾಡಿಕೊಡ್ತೀರಿ. ಸೊ ಈ ಸ್ಪೋರ್ಟ್ಸ್ ಆಗಿರ್ಬೋದು, ಕಲ್ಚರಲ್ಲಿ ಪ್ರತಿಯೊಬ್ಬ ಮಕ್ಕಳು ಪಾರ್ಟಿಸಿಪೇಟ್ ಮಾಡ್ತಾರೆ, ಎಲ್ರಿಗೂ ಅವಕಾಶ ಇರುತ್ತೆ, ತುಂಬ ಎಂಜಾಯ್ ಮಾಡ್ತಾರೆ. ಸೊ ಒಂದು ಅವರಿಗೆ ರಿಫ್ರೆಶ್ಮೆಂಟು, ಪ್ರತಿದಿನ ಕ್ಲಾಸಸ್ಸು, ಎಕ್ಸಾಮ್ಸು, ಟೆಸ್ಟು ಇದನ್ನು ಬಿಟ್ಟು ಒಂದು ರಿಫ್ರೆಶ್ಮೆಂಟ್ ಇರುತ್ತೆ. ಅವರಲ್ಲಿರೋ ಕಾಂಪಿಟೇಟಿವ್ ನೇಚರು, ಅವ್ರ ಕಾಂಪಿಟೇಟಿವ್ ಸ್ಪೋರ್ಟಿವ್ ನೇಚರು ಅಥವಾ ಸ್ಪೋರ್ಟಿವ್ ಸ್ಪಿರಿಟ್ ಇರುತ್ತೆ, ಅದನ್ನು ಅವರಲ್ಲಿ ಒಂದು ಹೆಚ್ಚು ಎನರ್ಜಿ ಬರಲಿ ಅಂತ ಎಲ್ಲ ಆರ್ಗನೈಸ್ ಮಾಡಿರ್ತಾರೆ.
ಓವರ್ನ ಮುಕ್ತಾಯ. ಸ್ಕೋರ್ 25.
ಎಲ್ಲ ಮಕ್ಕಳು ಇದರಲ್ಲಿ ಇನ್ವಾಲ್ವ್ ಆಗ್ತಾರೆ. ಅದರ ಜೊತೆಯಲ್ಲಿ ನಮ್ಮ ಫ್ಯಾಕಲ್ಟಿ, ಟೀಚರ್ಸು, ಲೆಕ್ಚರರ್ಸ್ ಎಲ್ಲರೂ ಇನ್ವಾಲ್ವ್ ಆಗ್ತಾರೆ, ತುಂಬ ಎಂಜಾಯ್ ಮಾಡ್ತಾರೆ.
4 ಓವರ್ ಮುಕ್ತಾಯ. ಸ್ಕೋರ್ ಕೇವಲ 25.
ಇದೊಂದು ನಮಗೆ ರಿಸಲ್ಟ್ಗಾಗಿರ್ಬೋದು, ಪ್ರತಿಯೊಂದಕ್ಕೂ ನಮಗೊಂದು ಅಡ್ವಾಂಟೇಜು. ಟೋಟಲಿ ಈ ಗ್ರೂಪ್ ಗೇಮ್ಸು, ಅಥ್ಲೆಟಿಕ್ಸ್ ಎಲ್ಲ ಗೇಮ್ಸು ಇರುತ್ತೆ.
ಪ್ರತ್ಯರ್ಥಿ ಟೀಮ್ಗೆ ಗೆಲ್ಲಲು 26 ರನ್ನುಗಳ ಗುರಿ.
ಸೊ ಅಂದರೆ ನಮ್ಮ intention more number of games ಇರೋದ್ರಿಂದ ಪ್ರತಿಯೊಬ್ಬ ಮಕ್ಕಳು ಪಾರ್ಟಿಸಿಪೇಟ್ ಮಾಡಬೇಕಂತ.
25.
ಸೊ ಇಲ್ಲಿ ಕಬಡ್ಡಿ ಆಗಿರ್ಬೋದು, ಕ್ರಿಕೆಟ್ ಆಗಿರ್ಬೋದು, volleyball, throwball, athletics, shot put, chess, carrom ಎಲ್ಲ ಈವೆಂಟ್ಸು ಇರುತ್ತೆ.
First year M section Manoj. So ಎಲ್ಲಿದ್ರು stage ಬಳಿ ಬರಬೇಕು. First year M section Manoj.
so ಇಲ್ಲಿ Intersection, section ಸೆಕ್ಷನ್ಗೆ ಕಾಂಪಿಟೇಷನ್ಸ್ ಇರುತ್ತೆ. ಸೊ ಸೆಕ್ಷನಲ್ಲಿ ಯಾರು ವಿನ್ ಆಗ್ತಾರೋ ಅವ್ರಿಗೆ ಸರ್ಟಿಫಿಕೇಟು, ಚಾಂಪಿಯನ್ ಟ್ರೋಫಿ ಎಲ್ಲ ಅನೌನ್ಸ್ ಮಾಡ್ತೀರಿ. ಸೊ ಹಾಗಾಗಿ ತುಂಬ ಉತ್ಸಾಹದಿಂದ ಎಲ್ಲ ಮಕ್ಕಳು ಇದರಲ್ಲಿ ಇನ್ವಾಲ್ವ್ ಆಗಿ participate ಮಾಡ್ತಾ ಇದ್ದಾರೆ.
First year M section Manoj.
ಇನ್ನು ವಿದ್ಯಾರ್ಥಿಗಳು ಸಹ cricket, volleyball, kabaddi, throwball, kho kho ಇನ್ನಿತರೆ ಕ್ರೀಡೆಗಳಲ್ಲಿ ಭಾಗವಹಿಸಿದ್ರು. ತಮ್ಮ ನೆಚ್ಚಿನ ತಂಡಗಳನ್ನು ಪ್ರೋತ್ಸಾಹಿಸಲು ಅಂಕಣದ ಹೊರಗೆ ಸಾವಿರಾರು ವಿದ್ಯಾರ್ಥಿಗಳು ಕುಳಿತುಕೊಂಡು ಕ್ರೀಡಾಕೂಟಗಳಿಗೆ ತಮ್ಮದೇ ಶೈಲಿಯಲ್ಲಿ ಹುಮ್ಮಸ್ಸು ತುಂಬಿ ಶಿಳ್ಳೆ ಕೇಕೆ ಹೊಡೆದ್ರು. ಗೆದ್ದ ತಂಡಗಳ ಕ್ರೀಡಾಪಟುಗಳನ್ನ ಮೇಲಕ್ಕೆತ್ತಿ ಕುಣಿದು ಕುಪ್ಪಳಿಸಿ ಸಖತ್ ಎಂಜಾಯ್ ಮಾಡಿದ್ರು.
ಜೈ ಶ್ರೀ ಗುರುದೇವ್. ನಾನು BGS PU college ಅಗಲಗುರ್ಕಿಯಿಂದ ಪೃಥ್ವಿ ಅಂತ ಮಾತಾಡ್ತಿದ್ದೀನಿ. ಇವತ್ತು ನಮ್ಮ ಕಾಲೇಜಲ್ಲಿ ಸ್ಪೋರ್ಟ್ಸ್ ಡೇ ನಡೀತಿದೆ. ಸೊ ತುಂಬಾ ಎಂಜಾಯ್ ಮಾಡ್ತಿದೀವಿ, ತುಂಬಾ ಖುಷಿಯಾಗಿ ಎಂಜಾಯ್ ಮಾಡ್ತಿದೀವಿ.
ಈ ರೀತಿ ಯಾವ ಯಾವ ಟೀಮ್ ಸಪೋರ್ಟ್ ಮಾಡ್ತೀವಿ? ಯಾವ
ನಾವು ಫಸ್ಟ್
ಮಾರ್ನಿಂಗ್ ಎಲ್ಲ ತುಂಬಾ ಚೆನ್ನಾಗಿ ಬರ್ತಾ ಇದೆ. ಸ್ಪೋರ್ಟ್ಸ್ ಎಲ್ಲದರಲ್ಲೂ ಎಂಜಾಯ್ ಮಾಡ್ತಾ ಇದೀವಿ. ಸಕ್ಕತ್ತಾಗಿದೆ. ಈವೆಂಟ್ಸ್ ಎಲ್ಲ ಸಕ್ಕತ್ತಾಗಿ ಅರೇಂಜ್ ಮಾಡಿದ್ದಾರೆ ನಮ್ಮ ಕಾಲೇಜಿಂದ. ಸೂಪರ್ ಆಗಿ ಆಡ್ತಾ ಇದ್ದಾರೆ. ಒಂದೊಂದು ಟೀಮು ಸಕ್ಕತ್ತಾಗಿ ಕಾಂಪಿಟೇಟ್ ಮಾಡಿ ಸಕ್ಕತ್ತಾಗಿ
ವಿನ್ ಆಗೋದು ಎಫ್ ಸೆಕ್ಷನ್.
ವಿನ್ ಆಗೋದು ನಾವೇ, ನಾವೇ, ನಾವೇ ಆಲ್ವೇಸ್.
ನಮಸ್ಕಾರ ಎಲ್ಲರಿಗೂ. I'm from BGS Agalagurki branch. So today we are organizing sports day. It's going on very well and all the people in our college are enjoying very well. There are many competitors, there are many teams and the lecturers and students are enjoying. Lecturers have organized it very well. ಮತ್ತೆ ನಾವು always support for Fire Hunters. ನಾವು Fire Hunters team and ಇವಾಗ
ಇವತ್ತು ನಮ್ಮ ಕಾಲೇಜಲ್ಲಿ ಸ್ಪೋರ್ಟ್ಸ್ ಇವೆಂಟ್ ನಡೀತಿದೆ. ಎಲ್ಲರೂ ಸೂಪರ್ ಕಾಂಪಿಟೇಟ್ ಮಾಡ್ತಿದ್ದಾರೆ. ಎಲ್ಲರೂ ಸೂಪರ್ ಆಗಿ ಎಂಜಾಯ್ ಮಾಡ್ತಿದ್ದಾರೆ. ಬೆಸ್ಟ್. ಜೈ ಶ್ರೀ ಗುರುದೇವ್. ಇವತ್ತು BGS PU college Agalagurki ಚಿಕ್ಕಬಳ್ಳಾಪುರಲ್ಲಿ ಸ್ಪೋರ್ಟ್ಸ್ ಇವೆಂಟ್ನ ಆರ್ಗನೈಸ್ ಮಾಡಿದ್ದಾರೆ. ಸೊ ಎಲ್ಲ ಮಕ್ಕಳು ಸಹ, ಎಲ್ಲ ಸ್ಟೂಡೆಂಟ್ ಸಹ ಸ್ಪೋರ್ಟ್ಸ್ ಚೆನ್ನಾಗಿ ಆಡ್ತಿದ್ದಾರೆ. ಸೊ ನೋಡ್ಬೋದು, ಇಲ್ಲಿ ತುಂಬಾ ತರದ ಜರ್ಸೀಸ್ ಹಾಕೊಂಡು ತುಂಬಾ ಜನ ಸ್ಪೋರ್ಟ್ಸ್ ಅಲ್ಲಿ ತುಂಬಾ ಪಾರ್ಟಿಸಿಪೇಟ್ ಮಾಡಿದ್ದಾರೆ. ಸೊ ನಾವು ಫೈರ್
BGS ಕಾಲೇಜಲ್ಲಿ ನಾವು ಸಖತ್ ಎಂಜಾಯ್ ಮಾಡ್ತಾ ಇದೀವಿ. ಎಲ್ಲ ಟೀಚರ್ಸ್ ಫುಲ್ ಫ್ರೀಡಮ್ ಕೊಟ್ಟಿದ್ದಾರೆ. ಎಲ್ಲರೂ ಸೈಕಲ್ ಎಂಜಾಯ್ ಮಾಡ್ತಾ ಇದೀವಿ. ಈ ಸಲ ಯಾವತ್ತಿದ್ರು ಕಪ್ಪು
ಮಾಡ್ತಾ ಇದೀವಿ. ಈ ದಿನ ನಮ್ಮ ಲೈಫಲ್ಲಿ ಮರೆಯೋದಕ್ಕಾಗಲ್ಲ.
ನಾವು BGS
Section ಎಲ್ಲರೂ ಫೈರ್ ಅಟ್ಟಕ್ಕೆ ಆಲ್ the best ಅಂತ ಹೇಳ್ಬಿಡಿ. ಸಪೋರ್ಟ್ ಮಾಡಿ.
ಜೈ ಶ್ರೀ ಗುರುದೇವ್.
Sarika K, first year L section, come to the stage.
Inter section sports meet organise ಮಾಡಿದ್ದಾರೆ. ಎಲ್ಲ ಥರದ ಗೇಮ್ಸ್ ಇಲ್ಲಿ ಆರ್ಗನೈಸ್ ಆಗಿದೆ. ಕ್ರಿಕೆಟ್, ಥ್ರೋಬಾಲ್, ವಾಲಿಬಾಲ್, ಕಬಡ್ಡಿ, ಈ ಥರದ್ದು ಎಲ್ಲ ಥರದ್ದು ಗೇಮ್ಸ್ ಕೂಡ ಗರ್ಲ್ಸ್ಗೆ, ಬಾಯ್ಸ್ಗೆ ಆರ್ಗನೈಸ್ ಮಾಡಿದ್ದಾರೆ. ಬರೀ ಇಂಡೋರ್ ಗೇಮ್ಸ್ ಕೂಡ, ಚೆಸ್ ಮತ್ತೆ ಕೇರಮ್ ಆಗಿರ್ಬೋದು, ಮತ್ತೆ ಟೇಬಲ್ ಟೆನ್ನಿಸ್, ತುಂಬಾ ಗೇಮ್ಸ್ ಆರ್ಗನೈಸ್ ಮಾಡಿದ್ದಾರೆ. ನಾವೆಲ್ಲ ತುಂಬಾ ಎಂಜಾಯ್ ಮಾಡ್ತಿದೀವಿ ನಮ್ಮ
ಮತ್ತೊಮ್ಮೆ ಪುಕ್ಷಟೆಯನ್ನು ಕೊಡ್ತಾ ಇದ್ದಂತ ಬೌಲರ್.
bgs ವಾರ್ಷಿಕ ಕ್ರೀಡಾಕೂಟದಲ್ಲಿ bgs ಸಂಸ್ಥೆಯ ಮುಖ್ಯ ಆಡಳಿತಾಧಿಕಾರಿ ಶಿವರಾಮರೆಡ್ಡಿ, bgs ಶಾಲೆಯ ಪ್ರಾಂಶುಪಾಲರಾದ ಮೋಹನ್ ಹಾಗೂ ಸಿಬ್ಬಂದಿ, ಸಾವಿರಾರು ವಿದ್ಯಾರ್ಥಿಗಳು ಭಾಗವಹಿಸಿದ್ರು. ಕಳವಾರ ಅರುಣ್, MM TV ನ್ಯೂಸ್, ಚಿಕ್ಕಬಳ್ಳಾಪುರ.